ಹಾಯ್, ನಮಸ್ತೆ. Yaksha info ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತಿನ ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿ ಕಾನ್ಸ್ಟೇಬಲ್ ಹುದ್ದೆಯನ್ನು ಅಲಂಕರಿಸಬೇಕು ಅಥವಾ ಪೊಲೀಸ್ ಹುದ್ದೆಯನ್ನು ಪಡಿಬೇಕು ಅಂತ ಹೇಳಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಪೊಲೀಸ್ ಉದ್ಯೋಗ ಅನ್ನುವಂಥದ್ದು ಬಹುತೇಕ ಎಲ್ಲರ ಕನಸಾಗಿರ್ತದೆ. ಆದರೆ ಇಂತಹ ಉದ್ಯೋಗವನ್ನು ಪಡೆಯುವುದಕ್ಕೆ ಅದರದ್ದೇ ಆಗಿರುವಂತಹ ಮಾರ್ಗಸೂಚಿಗಳಿರ್ತದೆ. ನೇರವಾಗಿ ಪೊಲೀಸ್ ಉದ್ಯೋಗ ಸಿಗ್ತದೆ ಅಂತ ಹೇಳಿ ಭಾವಿಸಿದರೆ ಅದು ತಪ್ಪು ಕಲ್ಪನೆ ಆಗ್ತದೆ. ಯಾಕೆಂತ ಹೇಳಿದರೆ, ಪೊಲೀಸ್ ಎಕ್ಸಾಮನ್ನು ಅಥವಾ ಪೊಲೀಸ್ ಉದ್ಯೋಗವನ್ನು ಪಡಿಬೇಕು ಅಂತ ಹೇಳಿ ಇರುವಂಥವರಿಗೆ ಬಹು ಮುಖ್ಯವಾಗಿರುವಂತಹ ಒಂದು ವಿಚಾರ, ಇನ್ನು ಅದಕ್ಕೆ ಬೇಕಾಗಿರುವಂತಹ ಪರ್ಸ್ನಾಲಿಟಿಗಳಾಗಿರ್ಬೋದು ಅಥವಾ ಇತ್ಯಾದಿ ವಿಚಾರಗಳನ್ನು ಹೊರತುಪಡಿಸಿ ಹೇಳುವುದಾದರೆ ಲಿಖಿತ ಪರೀಕ್ಷೆ ಅನ್ನುವಂಥದ್ದು ಬಹು ಮುಖ್ಯವಾಗಿರ್ತದೆ. ಲಿಖಿತ ಪರೀಕ್ಷೆಯಲ್ಲಿ ಬರುವಂತಹ ಸಿಲಬಸ್ಗಳು ಯಾವ ರೀತಿ ಇರ್ತದೆ, ಲಿಖಿತ ಪರೀಕ್ಷೆಯಲ್ಲಿ ಅಥವಾ ಲಿಖಿತ ಪರೀಕ್ಷೆಯನ್ನು ಬರೆಯುವಂತಹ ವಿದ್ಯಾರ್ಥಿಗಳು ಯಾವ ರೀತಿ ತಮ್ಮ ಪಠ್ಯಕ್ರಮವನ್ನು ಸಿದ್ಧಪಡಿಸಿಕೊಳ್ಳಬೇಕು ಅಥವಾ ಯಾವ ರೀತಿ ತಮ್ಮ ಪಠ್ಯಕ್ರಮವನ್ನು ಫಾಲೋ ಮಾಡಿಕೊಂಡು ಹೋಗಿ ಕಾನ್ಸ್ಟೇಬಲ್ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಸಲಿಕ್ಕಿದ್ದೇನೆ. ಪೊಲೀಸ್ ಕಾನ್ಸ್ಟೇಬಲ್ ಉದ್ಯೋಗ ಸಿಗಬೇಕು ಅಥವಾ ಪೊಲೀಸ್ ಆಗಬೇಕು ಅಂತ ಹೇಳಿ ಆಕಾಂಕ್ಷಿಗಳು ಯಾರಿದ್ದೀರಿ, ಇವರು ಮುಖ್ಯವಾಗಿ ಮೂರು ಪರೀಕ್ಷೆಗಳನ್ನು ಎದುರಿಸಬೇಕಾಗ್ತದೆ. ಆ ಮೂರು ಪರೀಕ್ಷೆಗಳು ಯಾವುದು ಅಂತ ಹೇಳಿ ನೋಡೋದಾದರೆ, ಮೊದಲನೆಯದಾಗಿ ಲಿಖಿತ ಪರೀಕ್ಷೆ, ಬರವಣಿಗೆಯ ಮುಖಾಂತರ ಉತ್ತೀರ್ಣರಾಗುವಂಥದ್ದು. ಎರಡನೆಯದ್ದು ದೈಹಿಕ ಪರೀಕ್ಷೆ, ದೇಹದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೈಹಿಕ ಸಾಮರ್ಥ್ಯದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗ್ತದೆ. ಮೂರನೆಯದು ಸಹಿಷ್ಣುತಾ ಪರೀಕ್ಷೆ, ಆಟೋಟಗಳು, ಎತ್ತರ ಆಗಿರ್ಬೋದು, ರನ್ನಿಂಗ್ ಆಗಿರಬಹುದು, ಇತ್ಯಾದಿ ಇತ್ಯಾದಿ ವಿಚಾರಗಳಲ್ಲಿ ನಡೆಯುವಂತಹ ಈ ಮೂರು ವಿಭಾಗದ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೆ ನೂರಕ್ಕೆ ನೂರು ಶೇಕಡ ಪೊಲೀಸ್ ಉದ್ಯೋಗ ಅನ್ನುವಂಥದ್ದು ನಿಮಗೆ ಲಭ್ಯವಾಗುವಂಥದ್ದು ಖಂಡಿತ. ಹಾಗಾದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ವಿಚಾರಗಳನ್ನು ಡಿಲೀಟ್ ಮಾಡ್ತೇನೆ. ದೈಹಿಕ ಪರೀಕ್ಷೆ ಹಾಗೂ ಸಹಿಷ್ಣುತಾ ಪರೀಕ್ಷೆ ಅನ್ನುವಂಥದ್ದು ಯಾವುದಿದೆ ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವಂಥದ್ದಲ್ಲ. ಲಿಖಿತ ಪರೀಕ್ಷೆ ಅನ್ನುವಂಥದ್ದು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತಹ ಪಠ್ಯಕ್ರಮಗಳು, ಸಿಲಬಸ್ಗಳು ಏನಿದೆ ಇದರ ಬಗೆಗೆ ಮಾತ್ರ, ಯಾವ ಯಾವ ಪಠ್ಯಕ್ರಮಗಳಿಂದ ಪ್ರಶ್ನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಹಾಗಾದರೆ ಬನ್ನಿ, ಆ ಪಠ್ಯಕ್ರಮಗಳು ಹೇಗಿರ್ತದೆ ಅಂತ ಹೇಳಿ ನೋಡುವ.
ಹಾಗಾದರೆ ಪಠ್ಯಕ್ರಮಗಳು ಹೇಗಿರ್ತದೆ ಅಂತ ಹೇಳಿ ನೋಡೋದಾದರೆ, ಮೊದಲನೆಯದು ಸಾಮಾನ್ಯ ಜ್ಞಾನ, ಪ್ರಚಲಿತ ಘಟನೆಗಳ ಬಗೆಗೆ. ಈಗ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದರೆ ಅದರ ಹಿಂದಿನ ನಾಲ್ಕು ತಿಂಗಳು ಐದು ತಿಂಗಳ ಹಿಂದೆ ನಡೆದಂತಹ ಮುಖ್ಯವಾದ ವಿಚಾರಗಳ ಬಗೆಗೆ, ಪ್ರಚಲಿತ ಘಟನೆಗಳ ಬಗೆಗೆ ತಮಗೆ ಮಾಹಿತಿ ಅನ್ನುವಂಥದ್ದು ಇರಬೇಕಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಪುಸ್ತಕಗಳೆಲ್ಲ ಸಿಗ್ತದೆ, ಅದನ್ನು ನೀವು ಅಧ್ಯಯನವನ್ನ ಮಾಡಬೇಕಾಗ್ತದೆ. ಇದು ಮೊದಲನೆಯದು ಪ್ರಚಲಿತ ಘಟನೆಗಳು. ಎರಡನೆಯದ್ದು ಸಾಮಾನ್ಯ ವಿಜ್ಞಾನ. ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಭೌತಶಾಸ್ತ್ರ, ಹೀಗೆ ವಿಜ್ಞಾನದ ವಿಚಾರಕ್ಕೆ ಸಂಬಂಧಪಟ್ಟಂತಹ ತಿಳುವಳಿಕೆ ಅನ್ನುವಂಥದ್ದು ನಿಮ್ಮಲ್ಲಿ ಇರಬೇಕಾಗ್ತದೆ. ಸಾಮಾನ್ಯ ವಿಜ್ಞಾನ ಅನ್ನುವಂಥದ್ದು ಮುಖ್ಯವಾಗಿ ಇದು ಕೂಡ, ಇದರಿಂದ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಮುಂದಿನದ್ದು ಭೂಗೋಳಶಾಸ್ತ್ರ. ಕರ್ನಾಟಕದ ಭೂಗೋಳಶಾಸ್ತ್ರ, ಭಾರತದ ಭೂಗೋಳಶಾಸ್ತ್ರ ಅಥವಾ ಇಡೀ ದೇಶದ ಭೂಗೋಳಶಾಸ್ತ್ರದ ಬಗ್ಗೆ ತಮಗೆ ಮಾಹಿತಿ ಅನ್ನುವಂಥದ್ದು ಇರಬೇಕಾಗ್ತದೆ. ಈ ಎಲ್ಲ ವಿಚಾರಗಳಿಂದ ಒಂದು ಇಷ್ಟಿಷ್ಟು ಪ್ರಶ್ನೆಗಳು ಅಂತ ಹೇಳಿ ಆಯ್ಕೆ ಮಾಡಿಕೊಂಡು ಪರೀಕ್ಷೆಯಲ್ಲಿ ಕೇಳ್ತಾರೆ. ಹಾಗಾಗಿ ಭೂಗೋಳಶಾಸ್ತ್ರದ ಬಗೆಗೆ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಆಗುವಂತಹ ಆಸೆಯನ್ನು ಹೊತ್ತಂತಹ ವಿದ್ಯಾರ್ಥಿಗಳು ಯಾರಿದ್ದೀರಿ ಅಥವಾ ಆಕಾಂಕ್ಷಿಗಳು ಯಾರಿದ್ದೀರಿ, ನಿಮಗೆ ಮುಖ್ಯವಾಗಿ ಈ ವಿಚಾರಗಳ ಬಗೆಗೆ ಜ್ಞಾನ ಅನ್ನುವಂಥದ್ದು ಇರಬೇಕಾಗ್ತದೆ. ಮುಂದಿನದು ಇತಿಹಾಸ. ಇತಿಹಾಸ ವಿಚಾರಗಳು ಯಾವುದಿದೆ, ಹಿಸ್ಟ್ರಿ. ಇತಿಹಾಸ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯವಾದ ವಿಚಾರಗಳು ಯಾವುದಿದೆ. ಈಗ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಆಥರ್ಗಳು ಬರೆದಿರುವಂತಹ ಪುಸ್ತಕಗಳಿದೆ. ಹಾಗಾಗಿ ಇತಿಹಾಸದ ಜ್ಞಾನ ಅನ್ನುವಂಥದ್ದು ನಿಮ್ಮಲ್ಲಿ ಇರಬೇಕಾಗ್ತದೆ. ಈ ಮೇಲಿನಿಂದ ನಾನು ಹೇಳಿಕೊಂಡು ಬಂದಂತಹ ಎಲ್ಲ ವಿಚಾರಗಳಿಂದಲೂ ಕೂಡ, ಪ್ರತಿಯೊಂದು ವಿಚಾರಗಳಿಂದಲೂ ಕೂಡ ಮುಖ್ಯವಾಗಿ ಪ್ರಶ್ನೆಯನ್ನ, ಇಷ್ಟಿಷ್ಟು ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಮುಂದಿನದ್ದು ಭಾರತದ ಸಂವಿಧಾನ, ಅಂದರೆ ರಾಜ್ಯಶಾಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟಂತಹ, ರಾಜ್ಯಶಾಸ್ತ್ರ ವಿಚಾರಕ್ಕೆ ಅಂದರೆ ಭಾರತದ ಸಂವಿಧಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳು ಕೇಳುವಂಥದ್ದು. ಹಾಗಾಗಿ ನಿಮಗೆ ಭಾರತದ ಸಂವಿಧಾನದ ಬಗೆಗೆ ಕೂಡ ಮಾಹಿತಿ ಇರಬೇಕಾಗ್ತದೆ. ಇದು ಮತ್ತೊಂದು ವಿಚಾರ. ಭಾರತದ ಸಂವಿಧಾನದ ಬಗೆಗೆ ಒಂದು ವಿಚಾರವನ್ನು ನೀವು ಅಧ್ಯಯನ ಮಾಡಿರಬೇಕಾಗ್ತದೆ. ಮುಂದಿನದ್ದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಗಳು, ಒಂದಷ್ಟು ಹೋರಾಟಗಳು. ಈ ಭಾರತದಲ್ಲಿ ಯಾವ ರೀತಿಯ ಸ್ವಾತಂತ್ರ್ಯ ಸಂಗ್ರಾಮಗಳೆಲ್ಲ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ತಮಗೆ ಮಾಹಿತಿ ಅನ್ನುವಂಥದ್ದು ಇರಬೇಕಾಗ್ತದೆ. ಎಲ್ಲ ವಿಚಾರಗಳು ಯಾಕೆ ನಿಮಗೆ ಗೊತ್ತಿರಬೇಕು ಅಂತ ಹೇಳಿದರೆ, ನೀವು ಬರೆಯುವಂಥದ್ದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಈ ವಿಚಾರದಿಂದ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ವಿಚಾರಗಳಿಂದ ಕೂಡ ತಮಗೆ ಬೇಕಾದಂತಹ ಆ ಆ, ವಿಚಾರಗಳನ್ನು ನೀವು ಅಧ್ಯಯನ ಮಾಡಬೇಕಾಗ್ತದೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಷ್ಟು ಪುಸ್ತಕಗಳ ಭಂಡಾರವೇ ಇದೆ. ಇದನ್ನು ನೀವು ಅಧ್ಯಯನ ಮಾಡಿಕೊಳ್ಬೇಕಾಗ್ತದೆ. ಮುಂದಿನದ್ದು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳಿ, ಅಂದರೆ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ ಆ, ವಿಚಾರದಿಂದ ಒಂದಷ್ಟು ಪ್ರಶ್ನೆಗಳನ್ನು ಕೇಳುತ್ತಾರೆ. ಉದಾಹರಣೆಗೆ ಒಂದು ಲೆಕ್ಕವನ್ನು ಕೇಳಿ ಸಿಂಪಲ್ ಆಗಿರುವಂಥದ್ದು ಅದರಲ್ಲಿ ಆ, ಪ್ರಶ್ನೆಯನ್ನು ಕೊಡುವಂಥದ್ದಾಗಿರ್ಬೋದು. ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಅಂತ ಹೇಳಿ ಹೇಳ್ತಾರೆ. ಇದಕ್ಕೂ ಸಂಬಂಧಪಟ್ಟ ಹಾಗೆ ಕೂಡ ಪುಸ್ತಕಗಳು ಸಿಗ್ತದೆ. ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳು, ಮಾನಸಿಕ ಸಾಮರ್ಥ್ಯ ವಿಚಾರಗಳಿಂದ ಕೂಡ ಪ್ರಶ್ನೆಯನ್ನ ಕೊಡುವಂಥದ್ದು. ಇನ್ನು ಕಡೆಯದಾಗಿ ನೀತಿ ಶಿಕ್ಷಣಗಳ ಬಗೆಗೆ. ನೀತಿ ಶಿಕ್ಷಣ ಅಂತ ಹೇಳಿದರೆ ಪೊಲೀಸ್ ಇಲಾಖೆಯ ಬಗೆಗೆ ಆಗಿರ್ಬೋದು, ಮತ್ತು ಬೇರೆ ಬೇರೆ ಪೊಲೀಸ್ ಇಲಾಖೆಯ ವಿಚಾರಗಳು. ಹೀಗೆ ಈ ವಿಚಾರದಿಂದ ಕೂಡ ಪ್ರಶ್ನೆಯನ್ನು ತೆಗೆಯುವಂಥದ್ದು ಬಹು ಮುಖ್ಯವಾಗಿರ್ತದೆ. ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆಯ ಅಥವಾ ಕಾನ್ಸ್ಟೇಬಲ್ ಹುದ್ದೆಯನ್ನು ಬರೆಯುವಂತಹ ಆ, ಯಾರು ಇದ್ದೀರಿ, ಪೊಲೀಸ್ ಆಕಾಂಕ್ಷಿಗಳು ಯಾರಿದ್ದೀರಿ, ಮುಖ್ಯವಾಗಿ ಒಂದನ್ನು ಓದುವಂಥದ್ದು ಒಂದನ್ನು ಬಿಡುವಂಥದ್ದಲ್ಲ. ಎಲ್ಲ ನಾನು ಹೇಳಿರುವಂತಹ ವಿಚಾರವನ್ನು ಹೊರತುಪಡಿಸಿಯೂ ನಿಮ್ಮದಾದಂತಹ ಶ್ರಮ ಅನ್ನುವಂಥದ್ದು, ನಿಮ್ಮದಾಗಿರುವಂಥ ಎಫರ್ಟನ್ನು ನೀವು ಹಾಕಿದ್ರಿ ಅಂತ ಹೇಳಿದರೆ ನೂರಕ್ಕೆ ನೂರು ಶೇಕಡ ಫಲಿತಾಂಶ ಸಿಗ್ತದೆ. ನಾಳೆ ನೀವು ಕೂಡ ಪೊಲೀಸ್ ಇಲಾಖೆಯಲ್ಲಿ ದುಡಿಯುವಂಥವರಾಗ್ತೀರಿ, ಸೇವೆ ಮಾಡುವವರಂಥವರಾಗ್ತೀರಿ, ಖಾಕಿ ಬಟ್ಟೆಯನ್ನು ಧರಿಸುವಂಥವರು ಆಗ್ತೀರಿ. ಹಾಗಾಗಿ ಈ ಮೇಲ್ಕಂಡ ವಿಚಾರ ನಾನು ಹೇಳಿರುವಂಥದ್ದು ಕೇವಲ ಪಠ್ಯಕ್ರಮಗಳ ಬಗ್ಗೆ ಮಾತ್ರ, ಪಠ್ಯಕ್ರಮಗಳಷ್ಟೇ. ಅದರ ಒಳಗೆ ಅದರ ಆಳ ಅನ್ನುವಂಥದ್ದು ಏನಿದೆ, ಅದರ ಅದನ್ನು ಅಗೆದಷ್ಟು ಅಗೆದಷ್ಟು ಮತ್ತಷ್ಟು ವಿಚಾರಗಳು ಸಿಗ್ತಾ ಹೋಗ್ತದೆ. ನಾನು ಕೇವಲ ಪಠ್ಯಕ್ರಮಗಳ ಬಗೆಗೆ ಮಾತ್ರ ವಿವರಣೆಯನ್ನು ಹೇಳಿರುವಂಥದ್ದು. ಆ, ಇದಿಷ್ಟು ವಿಚಾರಗಳನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿ, ಇದನ್ನು ಹೊರತುಪಡಿಸಿ ಇನ್ನು ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನು ದೈಹಿಕ ಪರೀಕ್ಷೆ ಆಗಿರಲಿ, ಸಹಿಷ್ಣುತಾ ಪರೀಕ್ಷೆಗಳಿಗೆ ಯಾವ ರೀತಿ ಸಿದ್ಧರಾಗಿರಬೇಕು, ಅಥವಾ ನಾವು ಯಾವ ರೀತಿ ಆ, ನಮ್ಮ ದೇಹವನ್ನು ಅಥವಾ ದೇಹದ ಸಾಮರ್ಥ್ಯ ಹೇಗಿರಬೇಕು ಮುಂತಾದ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಇದಿಷ್ಟು ಕೇವಲ ಲಿಖಿತ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮಗಳ ಬಗ್ಗೆ ಮಾಹಿತಿಯಷ್ಟೇ, ಕೇವಲ ಪಠ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ಹೇಳಿರುವಂಥದ್ದು. ಇನ್ನು ದೈಹಿಕ ಪರೀಕ್ಷೆ ಹಾಗೂ ಸಹಿಷ್ಣುತಾ ಪರೀಕ್ಷೆಗಳಂತ ಹೇಳಿದರೆ ಏನು, ಯಾವ ರೀತಿ ಇರ್ತದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಕೂಡ ತಿಳಿಸ್ತೇನೆ.
ಯಾರೆಲ್ಲ ಪೊಲೀಸ್ ಪರೀಕ್ಷೆಯನ್ನು ಬರೀಬೇಕು ಅಂತಿದ್ದೀರಿ ಅವರೆಲ್ಲರೂ ಕೂಡ ಇಂದಿನಿಂದಲೇ ಸಿದ್ಧತೆಯನ್ನು ನಡೆಸಿಕೊಂಡು ಕಾನ್ಸ್ಟೇಬಲ್ ಹುದ್ದೆ ಆಗಿರ್ಬೋದು ಅಥವಾ ಬೇರೆ ಪೊಲೀಸ್ ಹುದ್ದೆಯನ್ನು ಅಲಂಕರಿಸುವುದಕ್ಕೆ ಬೇಕಾದಂತಹ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.